ಬಂದಿರ್ತಕ್ಕಂಥ ಎಲ್ಲ ಅಕ್ಕ ತಂಗಿಯರಿಗೂ ಕೂಡ ವಿಶೇಷವಾಗಿರ್ತಕ್ಕಂಥ ಗೌರವವನ್ನು ನಮ್ಮ ಸಿದ್ದರಾಮಯ್ಯ ಪರವಾಗಿ ಮುಖ್ಯಮಂತ್ರಿಗಳು, ಮಾನ್ಯ ಡಿ ಕೆ ಶಿವಕುಮಾರ್ ಅವರು ಉಪ ಮುಖ್ಯಮಂತ್ರಿಗಳು, ನಾನೊಬ್ಬ ಉಸ್ತುವಾರಿ ಸಚಿವನಾಗಿ ನಿಮಗೆ ವಿಶೇಷವಾಗಿ ಧನ್ಯವಾದಗಳನ್ನು, ಕೃತಜ್ಞತೆಯನ್ನು ನಾನು ಹೇಳಲಿಕ್ಕೆ ಇಷ್ಟಪಡ್ತೀನಿ. ಮತ್ತು ಸಾಕಷ್ಟು ರೈತರು ಕೂಡ ರೈತರ ಹಾಡು ಬಂದಾಗ, ಸಾಹೇಬ್ರೆ ನೀವು ಮಾಡಲಿಲ್ಲ, ಇದನ್ನು ಮಾಡಬೇಕಾಗಿತ್ತು, ನಾನೇನೋ ನೀವು ಮಾಡಿದ್ ಮಾಡಲಿಲ್ಲ, ನೀವು ನೋಡಲಿಲ್ಲ, ನಾನು ಅಲ್ಲಿ ಹಿಂದಿರೋರು ಮಾಡಿದ್ರು ಕೇಳ್ರಲ್ಲಿ, ಅಲ್ಲೆಲ್ಲ ಕೆಲವರೆಲ್ಲ ರೈತರು, ನಿಮ್ಮ ಬ್ರ್ಯಾಂಡ್ ಅದು, ನೀವು ಬಿಟ್ಕೊಡಂಗಿಲ್ಲ, ಹೊಡಿತಾ ಇರಬೇಕು, ಅವಾಗಲೇ ಸರ್ಕಾರ ನಡುಗ್ತಾ ಇರ್ತೈತಿ, ಇಲ್ಲಾಂದ್ರೆ ಆಗೋದಿಲ್ಲ. ಭಾಳ ಸಂತೋಷ ಆಗುತ್ತೆ, ತೃಪ್ತಿ ಆಗ್ತದೆ. ನಾನು ನಿಮಗೆಲ್ಲ ಹೊಟ್ಟೆ ಹಸ್ತಿದೆ, ಸೆಕೆ ಜಾಸ್ತಿ ಇದೆ, ಸ್ವಲ್ಪ ಅಲ್ಲಿ ಅನಾನುಕೂಲ ಆಗ್ಬೋದು, ಆದರೂ ಕೂಡ ದಯವಿಟ್ಟು ನನಗೋಸ್ಕರ, ನಮ್ಮ ಸರ್ಕಾರಕ್ಕೋಸ್ಕರ ಸ್ವಲ್ಪ ಸಮಯವನ್ನು ನಾನೇನು ಹೇಳ್ತೀನಿ ಅದನ್ನು ಗಮನ ಇಟ್ಕೊಂಡು ನೀವು ಕೇಳಿದರೆ ಅದು ಬಹಳ ಮುಖ್ಯ ಅಂತ ಹೇಳಿ ಹೇಳಲಿಕ್ಕೆ ಇಷ್ಟಪಡ್ತೀನಿ. ಯಾಕೆಂದರೆ ಇವತ್ತೇನಾದರೂ Madhu Bangarappa ಇದ್ದು ಇಲ್ಲಿ ನಿಂತ್ಕೊಂಡು ನಾವು ಮಾತಾಡ್ತಾ ಇದ್ದೀವಿ. ಮಾನ್ಯ ಮುಖ್ಯಮಂತ್ರಿಗಳು ಈ ರಾಜ್ಯದ ಮುಖ್ಯಮಂತ್ರಿಗಳಾಗಿ ಸಿದ್ದರಾಮಯ್ಯ ಅವರು ಏನಾದ್ರು ಆಗಿದ್ದಾರೆ, ಉಪಮುಖ್ಯಮಂತ್ರಿಗಳಾಗಿ ಏನಾದ್ರು ಡಿ ಡಿ ಕೆ ಶಿವಕುಮಾರ್ ಅವರು ಆಗಿದ್ದಾರೆ ಅಂತ ಹೇಳಿದರೆ, ಇಡೀ ರಾಜ್ಯದಲ್ಲಿ ಈ ಗ್ಯಾರಂಟಿ ವಿಶ್ವಾಸವನ್ನು ಇಟ್ಟು ಮತ ಹಾಕಿ ಇವತ್ತು ನನಗೆ ನಮ್ಮನ್ನು ಕಲಿಸಿದಿರಿ. ನಿಮ್ಮ ಸೇವೆಗೆ ನಮಗೇನು ಅವಕಾಶವನ್ನು ಕೊಟ್ಟಿದ್ದೀರಿ, ನಾವು ನಮ್ಮ ಮನಸ್ಸಲ್ಲಿ ಇರ್ತಕ್ಕಂಥ ಹೇಳಿಕೆಗಳನ್ನು ನಾವು ಹೇಳ್ಕೊಳ್ಬೇಕಾಗತ್ತೆ. ಅಂದರೆ ಇದು ನನ್ನ ಸರ್ಕಾರ ಅಲ್ಲ, ಇದು ಡಿ ಸಿ ಅವ್ರ ಸರ್ಕಾರ ಅಲ್ಲ, ಇದು ಈ ರಾಜ್ಯದ ಏಳು ಕೋಟಿಯ ನಿಮ್ಮ ಸರ್ಕಾರ ಅಂತೇಳಿ ಇವತ್ತು ಮಾನ್ಯ ಸಿದ್ದರಾಮಯ್ಯವರು ಅದು ಹೇಳಿದ್ದಾರೆ. ಅದಕ್ಕೆ ಉದಾಹರಣೆ ಇವತ್ತು Shikaripura ದಲ್ಲಿ ಇವತ್ತು ತಾಯಂದ್ರು ಇವತ್ತು ತೋರಿಸಿದಿರಲ್ಲ, ನಿಮಗೆ ಧನ್ಯವಾದಗಳನ್ನು ನಾನು ಈ ಸಂದರ್ಭದಲ್ಲಿ ಹೇಳಲಿಕ್ಕೆ ಇಷ್ಟಪಡ್ತೀನಿ. ಸಾಕಷ್ಟು ವಿಚಾರಗಳನ್ನು ಹೇಳಿದರು ನಮ್ಮ ತಂದೆ ಬಂಗಾರಪ್ಪಾಜಿಯವ್ರ ವಿಚಾರಗಳನ್ನು ಹೇಳಿದರು. ಹೌದಾವ? ಗೊತ್ತಾ ಬಂಗಾರಪ್ಪಾಜಿಯವರು? ಆ ಬರಗಾಲ ಬಂದಿತ್ತು, ಯಾರಿಗೂ ಗೊತ್ತಿಲ್ಲ ಅಂದ್ರಲ್ಲ ಅಲ್ಲಿ. ಯಾರಿಗೆ ಗೊತ್ತಿಲ್ಲ ಕೈ ಎತ್ತಿರಿ ಬಂಗಾರಪ್ಪ ಅವರು? ಯಾರಿಗೆ ಗೊತ್ತಿಲ್ಲ? ಯಾರಿಗೆ ಗೊತ್ತಿಲ್ಲ ಕೈ ಎತ್ತಿರಿ. ಓ, ನಮ್ಮ ಅಪ್ಪವರೇ ಎತ್ಬಿಟ್ಟಾರೆ. ಅವ್ರಿಗೆ ಗೊತ್ತಿಲ್ಲ, ಆದರೆ ನಿಮಗೆಲ್ಲ ಗೊತ್ತು ಆ ಬಂಗಾರಪ್ಪ ಯಾರು ಅಂತ ಹೇಳಿ ನಿಮಗೆ ಗೊತ್ತಿದ್ದಾರೆ ಅವರು. ಯಾಕೆ ಇದನ್ನು ಹೇಳ್ತಾ ಇದ್ದೀನಿ ಅಂದರೆ, ಅದೇನೋ Shikaripura ಕ್ಕೆ ಬಂದಾಗೆಲ್ಲ ನಾನು ಒಂದು ನೆಂಟರು ಬೀಗರು ಮನೆಗೆ ಬಂದಂಗೆ ಅನಿಸ್ತದೆ ನನಗೆ. ಯಾಕೆಂದರೆ ಬರಗಾಲದ ಸಂದರ್ಭದಲ್ಲಿ ಅವರನ್ನು ರಾಜಕೀಯವಾಗಿ ಶಕ್ತಿ ಕೊಟ್ಟಿರೋರು ಸೊರಬ ಕ್ಷೇತ್ರದ ಜನರು, ಆದರೆ ನೋಡ್ತಕ್ಕಂಥ ದೃಷ್ಟಿ ಕೊಟ್ಟವ್ರು ಯಾರು ಅಂದರೆ ಈ Shikaripura ದ ಜನತೆಯನ್ನು ಇವತ್ತು ನಮ್ಮ ತಂದೆಯವರಿಗೆ ಇಡೀ ರಾಜ್ಯದ ಜನರನ್ನು ನೋಡ್ತಕ್ಕಂಥ ಕಣ್ಣನ್ನು ಕೊಟ್ಟರು. ಅದನ್ನು ನೋಡಿದರು ನಮ್ಮ ತಂದೆಯವರು. ನಾನೀಗ ಕೈ ಎತ್ತಿಸ್ಬೋದು, ಬಂಗಾರಪ್ಪಾಜಿಯವರು ಬರಗಾಲದಲ್ಲಿ ಯಾರ್ಯಾರ ಮನೆಗೆ, ಕೆಲವರು ಆಮೇಲೆ ಮದುವೆ ಆಗಿರ್ಬೋದು, ಯಾಕೆಂದರೆ ಎರಡು ಸಾವಿರದ ನಾಲ್ಕರಲ್ಲಿ, ಎರಡು ಸಾವಿರದ ಮೂರರಲ್ಲಿ, ಎರಡು ಸಾವಿರದ ಎರಡು, ಎರಡು ಸಾವಿರದ ಮೂರರಲ್ಲಿ ಕೈ ಎತ್ತಿರಿ ನಿಮ್ಮ ಮನೆಗೆ ಆ ಅಕ್ಕಿ ಭತ್ತ ನಿಮ್ಮ ಮನೆಗೆ ಬಂಗಾರಪ್ಪಾಜಿಯವ್ರು ಕಳ್ಸಿ ಕಳಿಸಿದ್ರು. ಹೆಣ್ಣುಮಕ್ಕಳು ನಿಮ್ಮ ಮನೆಗೆ ಬಂದಿದ್ರೆ ನೋಡಿ ಎಷ್ಟು ಸಂತೋಷ ಆಗ್ತದೆ.
ಎಷ್ಟು ಸಂತೋಷ. ಹಂಗಾರೆ ನೀವು ನಮ್ಮ ನೆಂಟರು ಬೀಗರು ಹೌದು ಅಲ್ಲ? ನಾವು ನೀವು ಬಡತನ ಅಂತೇಳಿ ಅವತ್ತು ಬಂಗಾರಪ್ಪಾಜಿಯವ್ರು ಮಾಡಲಿಲ್ಲ. ನಮ್ಮ ತಂದೆ ಬಂಗಾರಪ್ಪಾಜಿಯವರಿಗೆ ಶಕ್ತಿ ಕೊಟ್ಟಿರ್ತಕ್ಕಂಥ shivamogga ಕ್ಷೇತ್ರದ ಜನರು, ಅವ್ರ ರಾಜ್ಯದ ಮುಖ್ಯಮಂತ್ರಿಗಳು ಸೊರಬದಿಂದ ಆಗಿರ್ಬೋದು, ಆದರೆ ಈ ರಾಷ್ಟ್ರದ ನಾಯಕರು ಯಾವಾಗಾದರೂ, ಬಡವರ ಕಣ್ಮಣಿ ಯಾವಾಗಾದರೂ ಅಂತ ಹೇಳಿದರೆ ಅದು ನಿಮ್ಮ ಮನೆಗೆ ಯಾವತ್ತೂ ಆ ಅಕ್ಕಿ ಭತ್ತ ಬಂತಲ್ಲ, ಜೋಳದ ಭತ್ತ. ಎಷ್ಟೋ ಜನರು ಸ್ನೇಹಲವರೇ ನೀವು ನಂಬಲ್ಲ, ಬಂಗಾರಪ್ಪಾಜಿಯವರು ಎಂ ಪಿ ಇದ್ರು ಅವಾಗ. ಇಂಥ ದೊಡ್ಡ ಕಾರ್ಯಕ್ರಮಗಳ ಮಾಡಿ ಎಲ್ಲ ಪಕ್ಷಾತೀತವಾಗಿ ಪಕ್ಷಾತೀತವಾಗಿ ಜಾತ್ಯತೀತವಾಗಿ ನೀವು ನಂಬಲ್ಲ, ಮನೆ ಮನೆಗೂ ಕೂಡ ಅಕ್ಕಿಯನ್ನು ಕೊಟ್ಟರು, ಅವರು ಬಿತ್ತನೆ ಬೀಜವನ್ನು ಕೊಟ್ಟರು, ಜೋಳವನ್ನು ಕೊಟ್ಟರು. ನಮ್ಮ ತಂದೆ ಬಂಗಾರಪ್ಪಾಜಿಯವರು ಈ ಕಡೆ ಬಂದಾಗ ಅವ್ರಿಗೆ ಹಾರ ಹಾಕಿದ್ದೇನು ಗೊತ್ತಾ? ಹೂವಿಂದ ಹಾರ ಹಾಕಲಿಲ್ಲ, ಜೋಳದ ಹಾರವನ್ನು ಬಂಗಾರಪ್ಪಾಜಿಯವ್ರಿಗೆ ಹಾಕಿ ಪ್ರೀತಿಯನ್ನು ತೋರಿಸಿರ್ತಕ್ಕಂಥ Shikaripura ಜನತೆ. ಆ ಸಂದರ್ಭದಲ್ಲಿ ನಾನು ಕೂಡ ಶಕ್ತಿ ಮೀರಿ ನಾ ಮನೆ ತಗೊಂಡಿದ್ದೆ ನಾನು ಬೆಂಗಳೂರಲ್ಲಿ. ಆ ಮನೆ ರಿನೋವೇಷನ್ ಮಾಡಬೇಕಾಯ್ತು. ನಮ್ಮ ತಂದೆಯವರಿಗೆ ರಾತ್ರಿ ನಿದ್ದೆ ಇಲ್ಲ, ಮೂರು ವರ್ಷದಿಂದ ಬರಗಾಲ. ಬರಗಾಲದಲ್ಲಿ ಏನಪ್ಪ ಮಾಡೋದು, ನಮ್ಮ ಜನರು ನಮಗೆ ಆಯ್ಕೆ ಮಾಡಿ ಕಳಿಸ್ಯಾರೆ, ಅವರಿಗೆ ಸಹಕಾರ ಮಾಡಬೇಕು ಅಂತ ಹೇಳಿದಾಗ ಅವ್ರ ಸ್ನೇಹಿತರು ಸಾಕಷ್ಟು ಜನರು ಅವ್ರು ಸಹಾಯ ಮಾಡಿದ್ರು. ಆ ಸಂದರ್ಭದಲ್ಲಿ ಅವ್ರ ಜೊತೆಗೆ ಈ ಮಧು ಬಂಗಾರಪ್ಪನೂ ಕೂಡ ನಿಮ್ಮ ಮನೆಗೆ ಅಕ್ಕಿ ಬೀಜದ ಭತ್ತ ಬರ್ತಕ್ಕಂಥ ವ್ಯವಸ್ಥೆಯಲ್ಲಿ ನಾನು ಕೂಡ ಕಿರು ಕಾಣಿಕೆ ಕೊಟ್ಟೆ ಅನ್ನೋದನ್ನ ಈ ಸಂದರ್ಭದಲ್ಲಿ ಹೇಳಲಿಕ್ಕೆ ಇಷ್ಟಪಡ್ತೀನಿ. ಅದಕ್ಕೋಸ್ಕರ ಅನಿಸುತ್ತೆ ಇವತ್ತು ಈ ಸಹ ಸ್ಥಾನದಲ್ಲಿ ನಿಮ್ಮೆಲ್ಲರ ಆಶೀರ್ವಾದದಿಂದ ಇವತ್ತು ನಾನು ಇಲ್ಲಿ ನಿಂತ್ಕೊಂಡಿದ್ದೀನಿ ಅಂತ ಹೇಳಿದರೆ ಅದು ಬಂಗಾರಪ್ಪಾಜಿಯವರ ಒಂದು ಸಹಕಾರದಿಂದ ಅಂತಕ್ಕಂಥದ್ದನ್ನು ಹೇಳ್ಕೊಳ್ತಕ್ಕಂಥ ಒಂದು ಸಂತೋಷದ ಒಂದು ಸಂದರ್ಭ ಅಂತ ಹೇಳಲಿಕ್ಕೆ ಇಷ್ಟಪಡ್ತೀನಿ. ಭಾಗ್ಯಗಳನ್ನು ಕೊಟ್ಟರು, ಭಾಗ್ಯಗಳನ್ನು ಬಂಗಾರಪ್ಪಾಜಿಯವರ ಆಶ್ರಯ ಮನೆ, ಆರಾಧನಾ, ಗ್ರಾಮೀಣ ಕೃಪಾಂಕ, ಸಾಕಷ್ಟು ನಾನು ವಿಚಾರಗಳನ್ನು ಹೇಳ್ಬೋದು. ಆದರೆ ಭಾಳ ಮುಖ್ಯವಾಗಿ ಇವತ್ತುವರೆಗೂ ನಮ್ಮ ರಾಜ್ಯದ ರೈತರ ಅವರ ತೋಟ, ಅವರ ಹೊಲ ಏನಾದರೂ ಅವರಿಗೆ ಇವತ್ತು ಬೆಳೆ ಆರ್ಥಿಕವಾಗಿ ಇಷ್ಟು ಮಟ್ಟಕ್ಕೆ ಬಂದಿದ್ದಾರೆ ಅಂದರೆ ಬಂಗಾರಪ್ಪಾಜಿಯವ್ರು ಕೊಟ್ಟಿರ್ತಕ್ಕಂಥ ಪುಕ್ಷಟೆ ಕರೆಂಟು ಹತ್ತು ಎಚ್ ಪಿದು ಇಡೀ ರಾಜ್ಯದಲ್ಲಿ ಕೊಟ್ಟಿದ್ದಾರೆ. ಅವರು ಮುಖ್ಯಮಂತ್ರಿ ಇರ್ಬೇಕಾದ್ರೆ ಇಡೀ ದೇಶದಲ್ಲಿ ಕೊಟ್ಟಿರಲಿಲ್ಲ. ಯಾರಿಗೂ ದಮ್ಮು ತಾಕತ್ತಿಲ್ಲ ಆ ಕಾರ್ಯಕ್ರಮ ನಿಲ್ಸೋಕ್ಕೆ. ಹೌದಾ? ಮೂವತ್ತೆರಡು ವರ್ಷ ಆಯಿತು, ಯಾರಿಗಾರು ಧೈರ್ಯ ಆಯ್ತಾ ಅದು ಕಾರ್ಯಕ್ರಮ ನಿಲ್ಸೋಕ್ಕೆ? ಇಲ್ಲ, ಕೇಳಿಸ್ತಾ ಇಲ್ಲ. ಆಶ್ರಯ ಮನೆ ಯಾರು ಕೊಟ್ಟವರು? ಯಾರಿಗಾರು ಧೈರ್ಯ ಐತಾ ನಿಲ್ಸೋಕ್ಕೆ? ಗ್ರಾಮೀಣ ಕೃಪಾಂಕ ಕೋರ್ಟಿಗೆ ಹೋಗಿ ನಿಲ್ತದು, ಸುಳ್ಳು ಹೇಳಬಾರ್ದು. ಕೆಲವರು ಅಷ್ಟರೊಳಗೇನೆ ಅಧಿಕಾರ ತಗೊಂಡು ಕೆಲವರೆಲ್ಲ ತ ಕೆಲಸ ತಗೊಂಡ್ಬಿಟ್ರು. ಅದೇ ರೀತಿ ಆರಾಧನಾ, ಇವಾಗೆಲ್ಲ ನಾವು ರಾಮನ್ನ ಬೀದಿಗೆ ತಂದಿದ್ದೀವಿ, ಅದು ಬೇರೆ ಪ್ರಶ್ನೆ. ಆದರೆ ಬಂಗಾರಪ್ಪಾಜಿಯವರು ಎಲ್ಲ ಹಳ್ಳಿಯಲ್ಲಿರ್ತಕ್ಕಂಥ ಗುಡಿನೂ ಕೂಡ ಇವತ್ತು ಮೈ ತೊಳಿಬೇಕು, ಆರತಿ ಎತ್ತಬೇಕು, ಬೆಳಕು ಬರಬೇಕು ಅಂತೇಳಿ ಆ ಸಂದರ್ಭದಲ್ಲಿ ಬಂಗಾರಪ್ಪಾಜಿಯವರು ಆರಾಧನಾ ಅಂಥೇಳಿ ಕಾರ್ಯಕ್ರಮವನ್ನು ಮಾಡಿದ್ರು. ಇಂಥ ಅದ್ಭುತವಾಗಿರ್ತಕ್ಕಂಥ ಕಾರ್ಯಕ್ರಮದ ಜೊತೆಗೆ ಇವತ್ತು ನನ್ನ ಪುಣ್ಯ ಭಾಗ್ಯ. ಓ ನಿಮಿಷ ಇಲ್ಲಿ ಸುಮ್ಮನೆ ಇರ್ರಿ, ಸೌಂಡ್ ಮಾಡಬೇಡಿ. ನನಗಿವತ್ತು ಭಾಳ ಪುಣ್ಯ, ನನಗೆ ಭಾಳ ಹೆಮ್ಮೆ. ಅವ ನಿಮಗೆಲ್ಲರಿಗೂ ಒಂದು ಮಾತನ್ನು ಹೇಳಲಿಕ್ಕೆ ಇಷ್ಟಪಡ್ತೀನಿ. ನೀವೆಲ್ಲ ಇಲ್ಲಿ ಕೂತ್ಕೊಂಡಿದ್ದೀರಿ, ವಿಶ್ವಾಸದಿಂದ ಸರ್ಕಾರ ಉಳಿಸ್ಕೊಂಡಿದೆ ಮಾತು. ಆ ಸರ್ಕಾರಕ್ಕೆ ಆ ಆ ಆಶೀರ್ವಾದ ಮಾಡಬೇಕು, ಅವ್ರ ಜೊತೆಗೆ ಧ್ವನಿಗೂಡಿಸ್ಬೇಕು. ನಾವು ನಿಮ್ಮ ಜೊತೆಗೆ ಇದ್ದೀವಿ, ನಿಮ್ಮ ಸರ್ಕಾರದಿಂದ ನಾವು ಸಹಾಯ ತೊಗೊಂಡಿದ್ದೀವಿ ಅಂತೇಳಿ ಈ ಗ್ಯಾರಂಟಿ ಯೋಜನೆ ಬಗ್ಗೆ ಏನು ಚರ್ಚೆ ಆಗ್ತದೆ, ಈ ಗ್ಯಾರಂಟಿ ಯೋಜನೆಯ ಸೃಷ್ಟಿಕರ್ತ ಯಾರು ಅಂತ ಹೇಳಿದರೆ ಆ ಕಮಿಟಿಯಲ್ಲಿ ಇದ್ದವನು ಚುನಾವಣೆಗಿಂತ ಮುಂಚೆ ಇದೇ Madhu Bangarappa ಅನ್ನೋದನ್ನ ಹೇಳಲಿಕ್ಕೆ ಇಷ್ಟಪಡ್ತೀನಿ. ಎಲ್ಲ ಯೋಜನೆಗಳು ನಮ್ಮ ಏನು ಚುನಾವಣೆಗೆ ನಾವೆಲ್ಲ ಬಂದ್ವಿ, ಮನೆ ಮನೆಗೂ ಬಂದ್ವಿ, ಹೌದಾ? ಗ್ಯಾರಂಟಿ ತೊಗೊಂಬಂದ್ವಿ ಕಾರ್ಡ್, ಹೌದಮ್ಮ? ಗ್ಯಾರಂಟಿ ಕಾರ್ಡ್ ಯಾರ್ಯಾರ ಮನೆಗೆ ಬಂದು ಕೈ ಎತ್ತಿರಿ ನೋಡೋಣ. ನಿಮಗೆಲ್ಲ ಗಂಡಸ್ರ ಮನೆಗೆಲ್ಲ ಗಂಡಸ್ರು ಇಟ್ಟರೆ ತಳಗೆ, ನಿಮಗೆ ಬೇರೆ ಕೇಳ್ತೀನಿ. ಹೆಂಗಸ್ರ ಮನೆಗೆ ಅಂದರೆ ನಮ್ಮ ತಾಯಂದರು ಅಕ್ಕಂದರು ಎರಡು ಸಾವಿರ ರೂಪಾಯಿ ಕೊಡ್ತೀವಿ ಅಂದ್ರಿ, ಎರಡು ಸಾವಿರ ರೂಪಾಯಿ ಗ್ಯಾರಂಟಿನ ವಿಶ್ವಾಸ ಇಟ್ರಿ. ನಿಮ್ಮ ಮನೆ ಬೆಳಕಾಗಬೇಕು, ಇನ್ಮೇಲೆ ನೀವು ಕರೆಂಟ್ ಕಟ್ಟಬೇಡ್ರಿ ಅಂತ ಹೇಳಿದ್ವಿ. ಅದನ್ನು ಕೂಡ ಯುವ ನಿಧಿ ಅಂತೇಳಿ shivamogga ದಲ್ಲಿ ಭಾಳ ಒಂದು ದೊಡ್ಡ ಕಾರ್ಯಕ್ರಮವನ್ನು ಮಾಡಿದ್ರಿ. ಎಷ್ಟು ಜನರು ಇಲ್ಲಿಂದ ಬಂದಿದ್ರಿ shivamogga ಕ್ಕೆ? ಕೈ ಎತ್ತಿರಿ ನೋಡೋಣ. shivamogga ಕ್ಕೆ, ಓ ವೆರಿ ಗುಡ್, ತುಂಬ ಸಂತೋಷ. ನೀವೆಲ್ಲ ಬರಬೇಕು, ಯಾಕೆಂದರೆ ಸರ್ಕಾರ ನಿಮ್ಮ ಸೇವೆಗೆ ಮಾಡಿದಾಗ ಆ ಸರ್ಕಾರನ ವಿಶ್ವಾಸದಿಂದ ಇಡ್ತಕ್ಕಂಥ ಕೆಲಸವನ್ನು ನೀವು ಮಾಡಬೇಕು. ಇವತ್ತು ಮಾಡಿದ್ದೀರಿ, ನೀವು shivamogga ಕ್ಕೂ ಬಂದಿದ್ದೀರಿ ಅಂದರೆ ನಿಜವಾಗ್ಲೂ ನಿಮಗೆ ಧನ್ಯವಾದಗಳನ್ನು, ಕೃತಜ್ಞತೆಗಳನ್ನು ಹೇಳಬೇಕು. ಯಾವ್ಯಾವಾಗ ನಿಮ್ಮ ಸರ್ಕಾರ ನಿಮ್ಮ ಪರವಾಗಿ ಧ್ವನಿ ಎತ್ತುತ್ತದೆ, ನಿಮ್ಮನ್ನು ಕೂಗನ್ನು ಹೇಳ್ತದೆ, ನೀವು ಬಂದು ಕೈ ಜೋಡಿಸಿ ಅನಿಸುತ್ತೆ, ಆ ಸಂದರ್ಭದಲ್ಲಿ ನೀವು ಆ ಕೆಲಸವನ್ನು ಮಾಡಬೇಕು ಅಂಥೇಳಿ ನೀವು ಕೈ ಮುಗಿದು ಕೇಳ್ಕೊಳ್ಳಿಕ್ಕೆ ಇಷ್ಟಪಡ್ತೀನಿ. ಎರಡು ಸಾವಿರ ರೂಪಾಯಿಂದ ಎಷ್ಟು ನಾವೆಲ್ಲ ಏನಂದ್ವಿ, ನಾವು ಚುನಾವಣೆ ಪೂರ್ವಕವಾಗಿ ಎರಡು ಸಾವಿರ ರೂಪಾಯಿ ಮತಕ್ಕೆ ಕೊಡ್ತಾ ಇಲ್ಲ ನಾವು. ನಮ್ಮ ಮನೆಯಿಂದ ನಾನು ತರ್ತಾ ಇರಲ್ಲ, ಯಾರು ಕೂಡ ನಮ್ಮ ವೇದಿಕೆ ಮೇಲೆ ಇರೋರು ಯಾರು ಕೂಡ ನಮ್ಮ ಅಪ್ಪನ ಮನೆಯಿಂದನೂ ತಂದಿಲ್ಲ, ಎಲ್ಲಿಂದನೂ ತಂದಿಲ್ಲ. ನಿಮ್ಮ ತೆರಿಗೆ ಹಣವನ್ನು ನಿಮ್ಮ ಮಡಿಲಿಗೆ ಸೇರಿಸ್ತಕ್ಕಂಥ ಕೆಲಸವನ್ನು ಮಾನ್ಯ ಸಿದ್ದರಾಮಯ್ಯ ಸರ್ಕಾರದವ್ರು ಮಾಡಿದ್ದಾರೆ. ಇದು ಸರಿನಾ ತಪ್ಪ ನೀವು ಹೇಳಿ ನೋಡೋಣ. ನಿಮ್ಮ ಹಣ ನಿಮಗೆ ಕೊಡೋದು ನಾವು ಸರಿನಾ ತಪ್ಪ ನೀವು ಹೇಳ್ರಿ ನೋಡೋಣ. ನಮ್ಮನೆ ಬೆಳಕಾಗಿರ್ಬೇಕು, ನಮ್ಮನೆ ಬೆಳಕು. ಯಾಕೆ ಬಡವ್ರ ಮನೆ ಬೆಳಕಾಗಬಾರ್ದನು? ನಾನು ನೋಡಿದ್ದೀನಿ, ನಾನು ಕಾರಲ್ಲಿ ಹೋಗ್ಬೇಕಾದ್ರೆ ಮಕ್ಕಳನ್ನ ಮನೆಯಿಂದ ಹೊರಗೆ ಕತ್ಲಾಗ್ತಾ ಇದೆ, ಕರೆಂಟ್ ಇಲ್ಲ, ಬಿಲ್ ಕಟ್ಟಕ್ಕೆ ದುಡ್ಡಿಲ್ಲ, ಮೀಟ್ರೆಲ್ಲ ಕಟ್ ಮಾಡ್ತಾಯಿದ್ರು ಮುಂಚೆ, ಹೌದಾ? ಈಗ ಯಾವನಾರ ಧೈರ್ಯ ಆಯ್ತಾವ ನಿಮ್ಮ ಮೀಟ್ರ್ ಕಟ್ಸ್ಕೊಳಕ್ಕೆ? ಆ ಎಷ್ಟು ಜನರ ಮನೆಗೆ ಪುಕ್ಷಟೆ ಕರೆಂಟ್ ಬರ್ತೈತೆ? ಕೈ ಎತ್ತರಿ, ಗಂಡಸ್ರು ಎತ್ತಬೋದು ಈಗ ನೋಡ್ರಿ. ಬೇಕಾ ಕೆ ಪಿ ಗೌಡ್ರೆ ನಿಮಗೆ? ಆ ನಿಮ್ಮ ಮನೆಗೂ ಬರ್ತದ? ನೀವು ಇನ್ನೂರು ಯೂನಿಟ್ ಒಳಗಿದ್ದೀರಾ? ಏ ಯಾಕೆ ಡೌಟ್ ಐತಿ ಸ್ವಲ್ಪ ಅದಕ್ಕೆ ಕರೆದವ್ರಿಗೆ ಸ್ವಲ್ಪ ಚೆಕ್ ಮಾಡ್ರಿ. ಆದ್ರೆ ಅವ್ರನ್ನ ಬಿಟ್ಕೊಡೋಣ, ಯಾಕಂದರೆ ರೈತ ಪರವಾಗಿ ಧ್ವನಿ ಎತ್ತಿರ್ತಕ್ಕಂಥವ್ರು ನಗರದ ಮಹಾದೇವರಪ್ಪರು. ನಮ್ಮ ಮನೇಲಿ ಬೆಳಕಿಲ್ಲ, ಬಡವ್ರ ಮನೇಲಿ ಬೆಳಕು ಬರಬೇಕು, ಅದೇ ಈ ಸರ್ಕಾರದ ಒಂದು ಅಧ್ಯಾಯ. ಅದು ಆಗಿದೆ ಇವತ್ತು ರಾಜ್ಯದಲ್ಲಿ.
ಶೇಕಡ ತೊಂಬತ್ತು ಭಾಗ ಇವತ್ತು ಬಡವ್ರ ಮನೆಯಲ್ಲಿ ಮಕ್ಕಳನ್ನು ಹೊರಗಡೆ ಸೀಮೆಣ್ಣೆ ಸೀಮೆಣ್ಣೆನೂ ಸಿಗ್ತಾ ಇರಲಿಲ್ಲ, ಓದೋದಕ್ಕೆ ತೊಂದರೆ ಆಗ್ತಾ ಇತ್ತು. ಆದರೆ ಇವತ್ತು ತಾಯಂದರು ಹೊರಗಡೆ ಓದಿಸ್ತಾ ಇಲ್ಲ, ಮನೆ ಒಳಗೆ ಫ್ರೀ ಕರೆಂಟಲ್ಲಿ ಕಾಂಗ್ರೆಸ್ ಪಕ್ಷ, ಸಿದ್ದರಾಮಯ್ಯ ಅವ್ರ ಸರ್ಕಾರ ನಿಮ್ಮನೆ ಬೆಳಕು ಮಾಡಿದೆ ಅಂತ ಹೇಳಿದರೆ ನನಗೆ ಹೆಮ್ಮೆ ಇದೆ. ಇವತ್ತು ನಾವು ಸೇವೆಯನ್ನು ನಾವು ಮಾಡಿದ್ದೀವಿ. ಅದೇ ರೀತಿ ನಿಮ್ಮ ಅನ್ನಭಾಗ್ಯ, ಅದ್ರ ಬಗ್ಗೆ ಹೆಚ್ಚು ಚರ್ಚೆನ ಮಾಡೋಕ್ಕೆ ಹೋಗೋದಿಲ್ಲ, ಯಾಕೆಂದರೆ ರಾಜಕೀಯವಾಗಿ ತಿರುಗಿಬಿಡ್ತದೆ. ನಾವು ಮಾತು ಕೊಟ್ಟಿದ್ವಿ ಹತ್ತು ಕೆ ಜಿ ಅಂಥೇಳಿ, ಅಕ್ಕಿ ಕೊಡಲಿಲ್ಲ ಸೆಂಟ್ರಲ್ ಗೌರ್ಮೆಂಟ್ ಅವರು. ಆದರೆ ದುಡ್ಡು ನಿಮಗೆ ನೇರವಾಗಿ ಬಂದೈತಿ ತಾನೇ? ಎಷ್ಟು ಜನರಿಗೆ ಬಂದಿದೆ ಕೈ ಎತ್ತರಿ ನೋಡೋಣ. ಮತ್ತು ಯಾರು ಕಮಿಷನ್ ತಗೊಂಡವ? ಯಾರು ಕಮಿಷನ್ ತಗೊಂಡು ಯಾರು ಕಮಿಷನ್ ಕೊಟ್ಟಿದ್ರೆ ಕೈ ಎತ್ತರಿ ನೋಡ. ನಿಮ್ಮ ಅಕೌಂಟಿಗೆ ಬಂದೆ ತಾನೆ? ಹಾಗಾದ್ರೆ ಇಲ್ಲಿ ಕಮಿಷನೇ ಇಲ್ಲಲ್ಲ. ಭಾಷಣ ಮಾಡ್ತಾರೆ ವಿರೋಧಿಗಳು, ಇದು ಐವತ್ತು ಪರ್ಸೆಂಟ್ ಕಮಿಷನ್. ಅರೆ ಕಮಿಷನೇ ಬರೋಲ್ಲಲ್ಲ ನಿಮ್ಮ ಅಕೌಂಟಿಗೆ ಬಂದಾಗ. ನಾವು ಒಂದೇ ಕೇಳೋದು ನಿಮ್ಮಿಂದ, ನಾವು ನಿಮ್ಮ ಮನೆ ಬಾಗಿಲಿಗೆ ಒಂದು ಮತ ಕೇಳಿದ್ವಿ, ನೀವು ವಿಶ್ವಾಸದಿಂದ ನಮಗೆ ಅಧಿಕಾರ ಕೊಟ್ಟಿದ್ದೀರಿ. ಆ ವಿಶ್ವಾಸವನ್ನು ಇವತ್ತು ಸಿದ್ದರಾಮಯ್ಯ ಸರ್ಕಾರದ್ದು ನಾವು ಉಳಿಸ್ಕೊಂಡಿದ್ದೀವಿ. ಈ ಸರ್ಕಾರ ನಿಮ್ಮಡಿಲಲ್ಲಿದೆ. ಆ ರಕ್ಷಣೆ ಮಾಡ್ತಕ್ಕಂಥ ಜವಾಬ್ದಾರಿ ಹೆಣ್ಣುಮಕ್ಕಳು ತಾಯಂದರು ಇವತ್ತು ನಿಮ್ಮಡಿಲಿದೆ ಈ ಸರ್ಕಾರ, ನೀವು ಮಾಡ್ತೀರಿ ಅಂತಕ್ಕಂಥ ವಿಶ್ವಾಸ ನಮಗಿದೆ.